ಅಯ್ಯೋ ಸರ್, ಏನ್ ಸರ್ ಇವತ್ತು ಇಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದೀರಾ? ತಲೆ ಕೂದಲು ಬಾಂಡ್ಲಿ ಇಲ್ದಲೆ ಕೂದ್ಲಿದ್ದಿದ್ರೆ ರಿತಿಕ್ ತರ ಕಾಣಿಸ್ತಿದ್ರಿ ಸರ್. ಹ್ಯಾಂಡ್ಸಮ್ ಆಗಿರ್ತಿದ್ರಿ ಸರ್ ನೀವು.
<laughs> Thank you ಕಣ ಗಿರೀಶ, thank you handsome ಅಂದಿದ್ಕೆ. ಎಲ್ಲರಿಗೂ ಗೊತ್ತೇ ಇದೆಯಲ್ಲ ನಾನು ತುಂಬಾ ಹ್ಯಾಂಡ್ಸಮ್ ಅಂತ. ಯಾಕಿವತ್ತು ಬಾಳ ಬಕೆಟ್ ಹಿಡಿತಿದ್ಯಾ? ಹೋಮ್ವರ್ಕ್ ಮಾಡಿಲ್ವೇನೋ ಗಿರೀಶ?
ಇಲ್ಲ ಸರ್, ಎಲ್ಲ ಹೋಮ್ವರ್ಕ್ ಬರ್ದೀನಿ ಸರ್. ಅವ್ನು ನಿಮ್ಮನ್ನ ಹೊಗಳ್ತಿಲ್ಲ ಸರ್, ನಿಮಗೆ ಅವಮಾನ ಮಾಡ್ತೀಯಾನೆ. ಏನ್ ಸರ್, ಅವ್ನು ನಿಮಗೆ ಅವಮಾನ ಮಾಡ್ತೀಯಾನೆ, ನಿಮಗೆ ಅರ್ಥನೇ ಆಗ್ಲಿಲ್ವಾ?
ಏಯ್, ಏನು ಮಹೇಶ ನೀನ್ ಹೇಳ್ತಿರೋದು? ದಡ್ಡ, ಗಿರೀಶ ಹೇಳ್ತಿರೋದು ಹ್ಯಾಂಡ್ಸಮ್ ಅಂತ, ಹಾಗೆ ನಾನು ರಿತಿಕ್ ತರ ಕಾಣಿಸ್ತೀನಿ ಅಂತ ಹೇಳ್ತಿದ್ದಾನೆ.
ಅಯ್ಯೋ ಸರ್, ಅವ್ನು ಹೇಳ್ತಿರೋದು ನಿಮ್ ತಲೆ ಬಾಂಡ್ಲಿ ಅಂತ ಸರ್.
ಏಯ್ ಗಿರೀಶ, ನನಗೆ ಬಾಂಡ್ಲಿ ಅಂತ ಹೇಳ್ತೀಯೇನೋ? ಇನ್ನೊಂದ್ಸಲ ಹಿಂಗೆಲ್ಲ ಮಾತಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡ್ತಿರು.
ಸರ್, ಅಷ್ಟೇ ಅಲ್ಲ ಸರ್, ನಿಮ್ಮನ್ನ ಹೃತಿಕ್ ತರ ಕಾಣ್ತೀಯ ಅನ್ನಲ್ಲ, ಆ ಹೃತಿಕ್ ಯಾರು ಅನ್ಕೊಂಡಿದೀರಾ?
<laughs> ಮಹೇಶ, ನಂಗೆ ಗೊತ್ತು ಕಣ, ನಾನು ರಿತಿಕ್ ರೋಷನ್ ತರ ಇದ್ದೀನಿ, ತಲೆಲೊಂಚೂರು ಕೂದ್ಲಿಲ್ಲ ಅಷ್ಟೇನೆ. ಬಾಲಿವುಡ್ ಆಕ್ಟರ್ ರಿತಿಕ್ ರೋಷನ್ ತಾನೇ. <laughs>
ಅಯ್ಯೋ ಅಲ್ಲ ಸರ್, ಸೈಕಲ್ ರಿಪೇರಿ ಮಾಡೋ ಅಣ್ಣ ರಿತಿಕ್, ಅವನ್ ತರ ಕಾಣಿಸ್ತಿದೀರಾ ಅಂತ ಹೇಳಿದ್ದವನು.
ಏನು, ಸೈಕಲ್ ರಿಪೇರಿ ಮಾಡೋ ರಿತಿಕ್ ತರ ಕಾಣಿಸ್ತೀನ ನಾನು? ಎಷ್ಟು ಧೈರ್ಯ ಗಿರೀಶ ನಿನಗೆ, ನಾನು ಸೈಕಲ್ ರಿಪೇರಿ ಮಾಡೋ ರಿತಿಕ್ ತರ ಕಾಣಿಸ್ತೀನೇನೋ?
ಸರ್, ಹೊಡಿಬೇಡಿ ಸರ್, ಬಿಟ್ಬಿಡಿ ಸರ್.
ಇನ್ನೊಂದ್ಸಲ ನನ್ನ ಕ್ಲಾಸಲ್ಲಿ ತಲೆ ಹರಟೆ ಮಾಡೋದೆಲ್ಲ ಗೊತ್ತಾಗ್ಬಿಟ್ರೆ ಗ್ರಹಚಾರ ಬಿಡಿಸ್ತೀನಿ ನೋಡ್ತಿರು ನಿಂದು.
ಆಯ್ತು ಸರ್. ಸರ್, ಒಂಚೂರು ಒನ್ನಿಗೆ ಅರ್ಜೆಂಟ್ ಆಗ್ತಿದೆ, ವಾಶ್ರೂಮ್ಗೆ ಹೋಗ್ ಬರ್ಲಾ ಸರ್?
ನನಗೆ ಬಾಂಡ್ಲಿ ಅಂತ ಹೇಳ್ತೀಯಾ, ರಿತಿಕ್ ಸೈಕಲ್ ರಿಪೇರಿ ಮಾಡೋ ರಿತಿಕ್ ತರ ಕಾಣಿಸ್ತೀನಿ ಅಂತ ಹೇಳ್ತೀಯಲ್ಲ, ನಾನಂತೂ ಕಳ್ಸಲ್ಲ ಕಣೋ ವಾಶ್ರೂಮಿಗೆ, ನಾನಂತೂ ಕಳ್ಸಲ್ಲ. ಇವಾಗ ತಾನೇ ಕ್ಲಾಸ್ ಶುರುವಾಗಿ 5 ನಿಮಿಷ ಕೂಡ ಆಗಿಲ್ಲ, ಈಗಲೇ ನಿನಗೆ ವಾಶ್ರೂಮಿಗೆ ಹೋಗ್ಬೇಕಾ ಸುಸ್ಸುಗೆ? ನಾನಂತೂ ಕಳ್ಸಲ್ಲ, ಬಾಯಿ ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಇಲ್ಲೇ ಕುತ್ಕೊ ನೀನು.
<laughs> ಸರ್, ಅದು ಎರಡು ಪೀರಿಯಡ್ ಇಂದ ಕಟ್ಕೊಂಡಿದೀನಿ ಸರ್, ಅರ್ಜೆಂಟು. ಈಗ ಹೋಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಸರ್. ಏಯ್, ಎರಡು ಕ್ಲಾಸಿಂದ ಯಾಕೋ ತಡ್ಕೊಂಡ್ ಕೂತಿದೀಯಾ? ಹೋದ್ ಕ್ಲಾಸಲ್ಲೇ ಹೋಗ್ಬೇಕಿತ್ತು ತಾನೇ ನೀನು? <laughs> ಅದು ಸರ್, ರೋಸಿ ಟೀಚರ್ ಕ್ಲಾಸ್ ಇತ್ತ. ರೋಸಿ ಟೀಚರು ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ರು ಅಂದ್ರೆ ಸುಸ್ಸುನೆ ಮರ್ತೋಗ್ಬಿಟ್ಟೆ ಸರ್, ಅವ್ರನ್ನೇ ನೋಡ್ಕೊಂಡ್ ಕೂತ್ಬಿಟ್ಟೆ. ಏಯ್, ರೋಸಿ ಟೀಚರ್ಗೆ ನಾನ್ ಲೈನ್ ಹಾಕ್ತಿದೀನಿ. ಎಲ್ಲರೂ ಕಣ್ ಕೆಳಗಡೆ ಇಟ್ಕೊಂಡು ರೋಸಿ ಟೀಚರ್ ಕ್ಲಾಸ್ ಕೇಳಿಸ್ಕೊಂಡ್ರೆ ಸರಿ. ಏಯ್ ಗಿರೀಶ, ನೀನಂತೂ ಕಣ್ ಮುಚ್ಕೊಂಡೆ ಕುತ್ಕೋಬೇಕು ಕ್ಲಾಸಲ್ಲಿ, ಹೇಳಿದೀನಿ. ರೋಸಿ ಟೀಚರಿಗೆ ಗ್ರೀಟಿಂಗ್ ಲೆಟರ್ ಕೊಟ್ಟಿಯೇನೆ ಸರ್ ಗಿರೀಶ? ಏನು, ರೋಸಿ ಟೀಚರ್ಗೆ ಗ್ರೀಟಿಂಗ್ ಕಾರ್ಡ್ ಕೊಡ್ತೀಯೇನೋ ಗಿರೀಶ? ಹಾ ಸರಿ, ಹಾಗಾದ್ರೆ ನಿನ್ನನ್ನಂತೂ ಫುಲ್ ಪೀರಿಯಡ್ ಮುಗಿಯೋವರೆಗೂ ವಾಶ್ರೂಮಿಗೆ ಕಳ್ಸಲ್ಲ, ಹಂಗೆ ಕೂತಿರು. ಆಗಲ್ಲ ಆಗಲ್ಲ ಸರ್, ತಡ್ಕೊಳಕ್ಕಾಗಲ್ಲ, ಪ್ಲೀಸ್ ಕಳ್ಸಿ ಸರ್. ಎಲ್ಲಿ ಎಲ್ಲರೂ ಬುಕ್ ತೆಗೀರಿ. ನಾನು ನಿನ್ನೆ ಕೊಟ್ಟಿದ್ದ ಹೋಮ್ವರ್ಕ್ ಎಲ್ಲ ಮಾಡಿದೀರಾ ತಾನೇ? ಸರ್, ಎಲ್ಲ ಮಾಡಿದೀವಿ. ಸರಿ, ಹಾಗಾದ್ರೆ ಎಲ್ಲರೂ ಬುಕ್ ತೆಗೆದು ತೋರಿಸಿ. ಏ ಗಿರೀಶ, ನೀನೇ ಫಸ್ಟ್ ತೋರಿಸ್ಬೇಕು. ಬಾಳ ಹಾರಾಡ್ತಿದ್ದೆ, ಇವಾಗ ಹೋಮ್ವರ್ಕ್ ತೋರ್ಸು. ಅಯ್ಯೋ, ಯಾರೋ ಇಲ್ಲಿ ನೀರ್ ಚೆಲ್ಲಿದ್ದು? ಬಿದ್ದೆ ನಾನು ಸರ್, ಯಾರು ಇಲ್ಲಿ ನೀರ್ ಚೆಲ್ಲಿದ್ದು? ಬಿದ್ದು ನನಗೆ ಸೊಂಟನೇ ನೋವಾಯ್ತು. ಏನಮ್ಮ ಅಂಜಲಿ, ನೀನ ನೀರ್ ಚೆಲ್ಲಿದ್ದು? ಇಲ್ಲ ಸರ್, ನಾನ್ ನನ್ನ ವಾಟರ್ ಬಾಟಲ್ನ ಚೆನ್ನಾಗಿ ಕ್ಲೋಸ್ ಮಾಡಿದೀನಿ. ಇದು ಗಿರೀಶ್ ಅಂದೇ ಕೆಲಸ ಅನ್ಸುತ್ತೆ. ಏನು ಗಿರೀಶ, ನೀನೇನೋ ನೀರ್ ಚೆಲ್ಲಿದ್ದು ಬಾಟ್ಲಿಂದ? ಸರ್, ನಾನು ವಾಟರ್ ಬಾಟಲ್ ತಂದಿಲ್ಲ ಸರ್ ನೀರ್ ಚೆಲ್ಲಕ್ಕೆ. ಮತ್ತೆ ಹೇಗೋ ಚೆಲ್ತು ನೀರು? ಎಲ್ಲಿಂದ ಬಂತು ಈ ನೀರು? ಸರ್, ಈ ನೀರನ್ನ ಯಾರು ಚೆಲ್ಲಿಲ್ಲ, ನನ್ನಿಂದನೇ ಚೆಲ್ಲಿರೋದು. ಆದ್ರೆ ನಾನು ವಾಟರ್ ಬಾಟಲ್ ಅಂತೂ ತಂದಿಲ್ಲ. ಈ ಗಾದೆನ ಬಿಡಿಸಿ ನೋಡೋಣ, ಈ ನೀರ್ ಎಲ್ಲಿಂದ ಬಂತು ಅಂತ. ಏಯ್, ಸುಸ್ಸು ಮಾಡ್ಕೊಂಡೇನೋ ಕ್ಲಾಸಲ್ಲಿ? ಕರೆಕ್ಟ್ ಗೆಸ್ ಮಾಡಿದ್ರಿ ಸರ್, ಸೂಪರ್ ಆಗಿ. ನನ್ ಸುಸ್ಸುನೇ ಅದು. ಮತ್ತೆ ಅವಾಗ್ಲಿಂದನೂ ಹೇಳ್ದೆ, ವಾಶ್ರೂಮಿಗೆ ಹೋಗ್ಬೇಕು ಸರ್, ಒನ್ನಿಗೆ ಅರ್ಜೆಂಟು, ಒನ್ನಿಗೆ ಅರ್ಜೆಂಟು ಅಂತ. ನೀವು ನೋಡಿದ್ರೆ ಕಳಿಸ್ಲೇ ಇಲ್ಲ. ಎಷ್ಟೊತ್ತು ಅಂತ ತಡ್ಕೊಳಕ್ಕಾಗುತ್ತೆ ನಾನು ತಾನೇ? ಅರ್ಜೆಂಟ್ ಆಗಿ ನನ್ ಕಂಟ್ರೋಲ್ ತಪ್ಪಿ ಬಂದೇ ಬಿಡ್ತು. ಅದಕ್ಕೆ ನೋಡಿ, ನೀವೇ ಜಾರ್ ಬಿದ್ಬಿಟ್ರಿ. ಅಯ್ಯೋ ಕತ್ತೆ ಬಡವ ರಾಸ್ಕಲ್, ಕ್ಲಾಸಲ್ಲಿ ಸುಸ್ಸು ಮಾಡ್ಬಿಟ್ಟಿದ್ಯಲ್ಲೋ. ಚಿ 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 ಚಿ, ನನ್ನ ಮೈಯೆಲ್ಲ ಸುಸ್ಸು ಆಗೋಯ್ತು. ಥೂ ಬೇ. ನಿಮ್ಮೊಬ್ರದೇ ಬಟ್ಟೆ ಗಲೀಜಾಗಿಲ್ಲ ಸರ್, ನಂದು ಗಲೀಜಾಗ್ಬಿಟ್ಟಿದೆ. ನಾನಂತೂ ಇವಾಗ ರಜಾ ಹಾಕಿ ಮನೆಗೆ ಹೋಗ್ತಾ ಇದೀನಿ. ನೀವು ಕೂಡ ರಜಾ ಹಾಕಿ ನಿಮ್ ಮನೆಗೆ ಹೋಗಿ.